Hello everyone, welcome to Naziya forum. T E T ಎರಡು ಸಾವಿರದ ಇಪ್ಪತ್ತೈದು, ಹೌದಾ? ಇವತ್ತು ನಾನು ಗಣಿತ ಗಣಿತದಲ್ಲಿ ಬರುವಂಥ ಇಂಪಾರ್ಟೆಂಟ್ ಲೆಸನ್ಸ್ಗಳನ್ನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಹೌದಾ? ಗಣಿತ ವೆರಿ ಇಂಪಾರ್ಟೆಂಟ್ ಇದೆ. ಯಾರು ಸೈನ್ಸನ್ನು ಬರಿತೀರಿ ಅವರಿಗೆ ಗಣಿತ ಭಾಳಷ್ಟು ಇಂಪಾರ್ಟೆಂಟು. ಯಾಕಂದರೆ ನಾವು ಅರುವತ್ತು ಅಂಕಗಳಲ್ಲಿ ಅರವತ್ತು ಅಂಕಗಳಲ್ಲಿ ಮೂವತ್ತು ಗಣಿತಕ್ಕಿರ್ತದ, ಹೌದಾ? ಮೂವತ್ತು ಗಣಿತಕ್ಕಿದ್ದರೆ ಉಳಿದವು ಎಲ್ಲವೂ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಡಿವೈಡ್ ಆಗ್ತವೆ ಇನ್ನು ಮೂವತ್ತು ಅಂಕಗಳು. ಸೊ ನಾವು ಹೆಚ್ಚಿನ ಕಾನ್ಸಂಟ್ರೇಷನ್ ಕೊಡಬೇಕಾಗಿದ್ದು ಗಣಿತಕ್ಕೆ. ಸೊ ಗಣಿತದ ಬಗ್ಗೆನೇ ನಾನು ಹೆಚ್ಚಿ ಇಲ್ಲಿ ಮೂವತ್ತು ಅಂಕಗಳಿಗೆ ಈ ರೀತಿ ಬ್ಲ್ಯಾಕ್ ಬೋರ್ಡ್ನಲ್ಲಿ ನಾನು ಸಾರಿ ವೈಟ್ ಬೋರ್ಡ್ನಲ್ಲಿ ಇದನ್ನು ಬೋರ್ಡ್ನಲ್ಲಿ ಇದನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಾನು ನಾಲ್ಕು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿದ್ದೀನಿ, ನೀವು ನೋಡಬಹುದು. ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಮತ್ತು ಬೋಧನಾಶಾಸ್ತ್ರ, ಹೌದಾ? ಅಂಕಗಣಿತ ಏಳು ಅಥವಾ ಎಂಟು ಅಂಕಗಳಿಗೆ ಬರಬಹುದು, ಬೀಜಗಣಿತ ಏಳು ಅಂಕಗಳಿಗೆ ಅಥವಾ ಅದಕ್ಕಿಂತ ಹೆಚ್ಚಿಗೆ ಆಗಬಹುದು, ರೇಖಾಗಣಿತ ಏಳರಿಂದ ಎಂಟು ಅಂಕಗಳಿಗೆ, ಬೋಧನಾಶಾಸ್ತ್ರ ಏಳು ಅಂಕಗಳ ಅದಕ್ಕೆ ಅಥವಾ ಅದಕ್ಕಿಂತ ಕಡಿಮೆ ಅಂಕಗಳಿಗೆ ಅದು ಕೇಳಬಹುದು, ಹೌದಾ? ಸೊ ಒಂದನೇದು important lesson ಯಾವತ್ತಪ್ಪ ಅಂತಂದರೆ ಶ್ರೇಣಿಗಳು. ಶ್ರೇಣಿಗಳು ಅಂಕಗಣಿತಕ್ಕೆ ಸಂಬಂಧಪಟ್ಟಂಗೆ ಶ್ರೇಣಿಗಳು, ಹೌದಾ? ಎರಡನೇದು ಸಂಖ್ಯಾಶಾಸ್ತ್ರ, ಮೂರನೇದು ಸಂಖ್ಯೆಗಳು, ನಾಲ್ಕು ವಾಣಿಜ್ಯ ಗಣಿತ, ಐದು ಅನುಪಾತ. ಈ ಐದು ಅಂಕಗಣಿತಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪಾಠಗಳು, ಹೌದಾ? ಎರಡನೇದು ಬೀಜಗಣಿತ. ಬೀಜಗಣಿತಕ್ಕೆ ಹೇಳಬೇಕಪ್ಪ ಅಂತಂದರೆ ಸೂತ್ರಗಳು, ಹೌದಾ? ಬಹುಪದೋಕ್ತಿಗಳು, ವರ್ಗ ಸಮೀಕರಣ, ರೇಖಾತ್ಮಕ ಸಮೀಕರಣ, ಘಾತಾಂಕಗಳು. ಇವು ಬೀಜಗಣಿತಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪಾಠಗಳು, ಹೌದಾ? ನೆಕ್ಸ್ಟ್ ಹೇಳ್ಬೇಕಂದ್ರೆ ರೇಖಾಗಣಿತಕ್ಕೆ ತ್ರಿಕೋನಮಿತಿ, ವೃತ್ತಗಳು, ತ್ರಿಭುಜಗಳು, ವಿಸ್ತೀರ್ಣ ಮತ್ತು ಘನಫಲಗಳು, ರೇಖೆಗಳು ಮತ್ತು ಕೋನಗಳು. ಈ ಐದು ಪಾಠಗಳು. ಬೋಧನಾಶಾಸ್ತ್ರಕ್ಕೆ ನೀವು ಯಾವುದೇ ಒಂದು ಬುಕ್ಕನ್ನು ತಗೊಂಡು ರೆಫರ್ ಮಾಡ್ಬೋದು, ಅಥವಾ ಓಲ್ಡ್ ಕ್ವಶನ್ ಪೇಪರಿಂದ ಕ್ವಶನ್ಸ್ಗಳನ್ನು ನೋಡಿ ಅದನ್ನು ನೋಟ್ ಡೌನ್ ಮಾಡ್ಕೋಬೇಕು, ಹೌದಾ? ಇದರಲ್ಲಿ ಇಷ್ಟೆಲ್ಲ ಓದಬೇಕೇನ್ರಿ ಅಂತ ನೀವು ಕ್ವಶನ್ ಕೇಳಿದಪ್ಪ ಅಂತಂದರೆ ನನ್ನ ಸಜೆಷನ್ ಏನಪ್ಪ ಅಂತಂದರೆ ಡೇ ಎಲ್ಲವನ್ನು ಓದಲಿಕ್ಕೆ ಟ್ರೈ ಮಾಡಿ, ಬಟ್ ಹೆಚ್ಚಿನ ಕಾನ್ಸಂಟ್ರೇಷನು ಇವುಗಳಿಗೆ ಕೊಡಬೇಕು, ಹೌದಾ? ಇದರಲ್ಲಿರೋ ಮೂರು ಲೆಸನ್ಸು, ಇದರಲ್ಲಿರೋ ಮೂರು ಲೆಸನ್ಸು, ಇದರಲ್ಲಿರುವ ಮೂರು ಲೆಸನ್ಸು ಹೆಚ್ಚಿನ ಕಾನ್ಸಂಟ್ರೇಷನ್ ಕೊಟ್ಟು ಆಮೇಲೆ ಉಳಿದೆಲ್ಲ ಸಮಯಕ್ಕೆ ಈ ಉಳಿದೆಲ್ಲವನ್ನು ನಾವು ಓದಬೇಕು, ಹೌದಾ ಅಂತ ಹೇಳ್ತಾ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಯಾಕಂದರೆ ಈಗ ಹೆಚ್ಚಿನ ಸಮಯ ಇಲ್ಲ, ಎಕ್ಸಾಮ್ ಬಹಳಷ್ಟು ಸಮೀಪದಲ್ಲಿದೆ. ಸೊ ಅದಕ್ಕಾಗಿ ನಾವು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಸಮಯದಲ್ಲಿ ಓದಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಸೊ ಇದರಲ್ಲಿ ಈ ಶ್ರೇಣಿಗಳಿರ್ಬೋದು, ಸಂಖ್ಯಾಶಾಸ್ತ್ರ, ಸಂಖ್ಯೆ, ಸೂತ್ರ, ಬಹುಪದೋಕ್ತಿ, ವರ್ಗ ಸಮೀಕರಣ, ತ್ರಿಕೋನ,
ವೃತ್ತಗಳು ಮತ್ತು ತ್ರಿಭುಜಗಳು, ಈ ಈ ಇವೆಲ್ಲವುಗಳ ಮೇಲೆ ಕಂಪಲ್ಸರಿ ಕ್ವಶನನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಈಗಿನವರೆಗೂ ಕೇಳ್ತಾ ಬಂದಿ ಬಂದಿದ್ದಾರೆ ಟಿ ಟಿಯಲ್ಲಿ. ಸೊ ನೀವೆಲ್ಲವನ್ನು ಅವು ಅವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡೋದು ಒಳ್ಳೆಯದಂತ ಹೇಳ್ತಾ ನಾನು ಈ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope video ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹ ಕೊಡಿ. ಧನ್ಯವಾದ.